ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಅಂಗವಿಕಲರಿಗೆ ವಿವಿಧ ಯೋಜನೆಗಳನ್ನು ಆನ್ಲೈನಲ್ಲಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಈ ಯೋಜನೆಗಳು 13 ಯೋಜನೆಗಳಾಗಿದ್ದು, ಈ ಯೋಜನೆಗಳಿಗೆ ಅರ್ಜಿ ಸಲ್ಲಿಸುವ 20-8-2025ರಂದು ಪ್ರಾರಂಭವಾಗಿದ್ದು, ಕೊನೆಯ ದಿನಾಂಕ 30-9-2025ರಂದು ಆಗಿರುತ್ತದೆ. ಯಾರೆಲ್ಲ ವಿಕಲಚೇತನ ಅಭ್ಯರ್ಥಿಗಳಿದ್ದೀರಿ, ಈ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಳ್ಳಿ, ಈ ಯೋಜನೆಗೆ ಅರ್ಜಿಗಳನ್ನು ಸಲ್ಲಿಸಿ. ಈ ಯೋಜನೆಯಲ್ಲಿ ಒಂದಾಗಿರ್ತಕ್ಕಂಥ ಆಧಾರ್ ಯೋಜನೆಯನ್ನು ಕುರಿತು ನಾನು ನಿಮಗಿಂದು ತಿಳಿಸ್ತಾ ಹೋಗ್ತೇನೆ. ಅಂದರೆ ಈ ಆಧಾರ ಯೋಜನೆಗೆ ಏನೆಲ್ಲ ದಾಖಲಾತಿಗಳು ಬೇಕು, ಏನೆಲ್ಲ ಮಾನದಂಡಗಳಿದ್ದಾವೆ ಎಂಬುದನ್ನು ನಮಗೆ ತಿಳಿಸ್ತಾ ಹೋಗ್ತೇನೆ. ಇದು ವಿಕಲಚೇತನರಿಗೆ ಸ್ವಯಂ ಉದ್ಯೋಗ ಕೈಗೊಳ್ಳಲು ಒಂದು ಸಹಾಯಧನ ನೀಡುವಂಥ ಒಂದು ಯೋಜನೆಯಾಗಿದೆ. ಸೊ ಆಧಾರ್ ಯೋಜನೆಗೆ ಏನೆಲ್ಲ ಅರ್ಹತೆಗಳು ಬೇಕಂದರೆ, ಅರ್ಜಿದಾರರ ಆರ್ಥಿಕವಾಗಿ ವರ್ಗೀಕರಣವು BPL ಆಗಿರಬೇಕು, ಅಂಗವಿಕಲತೆಯು 40% ಅಥವಾ ಅದಕ್ಕಿಂತ ಹೆಚ್ಚಿನದಾಗಿರಬೇಕು, ಕನಿಷ್ಠ 18 ವರ್ಷ ಹಾಗೂ ಗರಿಷ್ಠ 55 ವರ್ಷ ವಯಸ್ಸಿನ ನಿರುದ್ಯೋಗ ವಿಕಲಚೇತನ ಆಗಿರಬೇಕು. ಸೊ ನಾನು ಆವಾಗಲೇ ಹೇಳಿದಂತೆ ನಿರುದ್ಯೋಗ ವಿಕಲಚೇತನರಿಗೆ ಸ್ವಯಂ ಉದ್ಯೋಗ ಕೈಗೊಳ್ಳಲು ಇದೊಂದು ಸಹಾಯಧನದ ಯೋಜನೆಯಾಗಿದೆ. ಅಂದರೆ ಒಟ್ಟಾರೆಯಾಗಿ 1 ಲಕ್ಷ ಇದು ಸಹಾಯಧನ ಆಗಿರುತ್ತದೆ. ಸೊ ಇಲಾಖೆಯಿಂದ 50,000 ಸಬ್ಸಿಡಿ ಇರುತ್ತೆ, ಬ್ಯಾಂಕಿಂದ 50,000 ಕೊಡ್ತಾರೆ. ಒಟ್ಟು ಟೋಟಲು 1 ಲಕ್ಷ ರೂಪಾಯಿ ಇದು ನಿರುದ್ಯೋಗ ವಿಕಲಚೇತನಿಗೆ ಸ್ವಯಂ ಉದ್ಯೋಗ ಕೈಗೊಳ್ಳುವ ಒಂದು ಸಹಾಯಧನದ ಯೋಜನೆಯಾಗಿದೆ. ಸೊ ಈ ಎಲ್ಲ ಒಂದು ಯೋಜನೆಗೆ ಇನ್ನು ಏನೆಲ್ಲ ದಾಖಲಾತಿಗಳು ಬೇಕು, ಈ ಯೋಜನೆಯನ್ನು ಸದುಪಯೋಗ ಪಡಿಸಬೇಕಂದ್ರೆ, ಈ ಯೋಜನೆಗೆ ನಾವು ಅರ್ಜಿ ಸಲ್ಲಿಸಬೇಕಂದ್ರೆ ಏನೆಲ್ಲ ದಾಖಲಾತಿಗಳು ಬೇಕೆಂಬುದನ್ನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಈ ಒಂದು ಆಧಾರ್ ಯೋಜನೆಗೆ ಈ ಕೆಳಕಂಡ ದಾಖಲಾತಿಗಳನ್ನು ಹೊಂದಿರಬೇಕಾಗುತ್ತದೆ. ಅವುಗಳನ್ನು ಒಂದೊಂದಾಗಿ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಒಂದನೇದು ಅಂಗವಿಕಲತೆಯ ಪ್ರಮಾಣ ಪತ್ರ ಅಥವಾ UDID card ಕಡ್ಡಾಯವಾಗಿರಬೇಕು. ಅಂದರೆ ಪ್ರತಿಯೊಬ್ಬ ವಿಕಲಚೇತನರು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾದ್ರೆ ಕಡ್ಡಾಯವಾಗಿ UDID ಕಾರ್ಡನ್ನು ಹೊಂದಿರಲೇಬೇಕು. ಇಂದಿನ ಪ್ರಸ್ತುತ ದಿನಗಳಲ್ಲಿ ಸರ್ಕಾರದ ಯಾವುದೇ ಸೌಲಭ್ಯಕ್ಕಾಗಿ ಅಥವಾ ಯೋಜನೆಗಾಗಿ ಅರ್ಜಿ ಸಲ್ಲಿಸಲು ಪ್ರತಿಯೊಬ್ಬ ವಿಕಲಚೇತನರು ಕಡ್ಡಾಯವಾಗಿ UDID ಕಾರ್ಡನ್ನು ಹೊಂದಿರಲೇಬೇಕು. UDID ಕಾರ್ಡನ್ನು ಹೊಂದಿದರೆ ಮಾತ್ರ ಈ ಯೋಜನೆಗಳಿಗೆ ಅರ್ಜಿ ಸಲ್ಲಿಸಬಹುದು. ಎರಡನೇದಾಗಿ ಯೋಜನಾ ವರದಿ. ಅಂದರೆ ನೀವು ಒಂದು ಸ್ವಯಂ ಉದ್ಯೋಗ ಕೈಗೊಳ್ಳಲು ನೀವು ಯಾವ ಯೋಜನೆಯನ್ನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ, ಆ ಯೋಜನೆಗೆ ಸಂಬಂಧಿಸಿದಂತೆ ನೀವು ಯೋಜನಾ ವರದಿಯನ್ನು ಈ ಒಂದು ಆನ್ಲೈನ್ ಅರ್ಜಿ ಸಲ್ಲಿಸುವಾಗ ಸಲ್ಲಿಸಬೇಕಾಗತ್ತೆ. ಯೋಜನೆ ವರದಿ ಅಂದರೆ ಯಾವ ಯಾವ ರೀತಿ ಅಂದರೆ, ಒಂದು ಎಕ್ಸಾಂಪಲ್ ಏನಂದರೆ, ನೀವು ಒಂದು ಕಂಪ್ಯೂಟರ್ ಸೆಂಟ್ರನ್ನ ನೀವು ಓಪನ್ ಮಾಡ್ತಾಯಿದ್ದೀರಿ, ಅದಕ್ಕೆ ಸಂಬಂಧಪಟ್ಟಾಗೆ ನೀವು ಇದಕ್ಕೆ ಆ ಯೋಜನೆಗೆ ಪ್ಲ್ಯಾನ್ ಮಾಡ್ಕೊಂಡು ನೀವು ಆಧಾರ್ ಯೋಜನೆಗೆ ಅರ್ಜಿ ಸಲ್ಲಿಸಿದ್ರೆ ಅಂದಮೇಲೆ ಆ ಕಂಪ್ಯೂಟ್ರ್ ಒಂದು ಕೇಂದ್ರಕ್ಕೆ ಏನೆಲ್ಲ ಪರಿಕರಗಳು ಬೇಕು, ಆ ಪರಿಕರಗಳಿಗೆ ಏನೆಲ್ಲ ಅಂದರೆ ಒಂದು ಫಾರ್ ಎಕ್ಸಾಂಪಲು ಜೆರಾಕ್ಸ್ ಮಿಷಿನ್ ಇರುತ್ತೆ, ಕಂಪ್ಯೂಟರ್ ಇರುತ್ತೆ, ಅದು ಮತ್ತು ಬೇರೆ ಬೇರೆ ಥರ ಎಲ್ಲ ಆ ಒಂದು ಪರಿಕರಗಳಿಗೆ ಆ ನಿಗದಿತ ಒಂದು ಬೆಲೆ ಇರುತ್ತೆ. ಸೊ ಆ ಬೆಲೆಗಳನ್ನೆಲ್ಲ ಕೂಡಿಸಿ ಅದು 1 ಲಕ್ಷ ರೂಪಾಯಿದ ಒಳಗಿರಬೇಕು. ನಿಮ್ಮ ಯೋಜನಾ ವರದಿಯು 1 ಲಕ್ಷ ರೂಪಾಯಿದ ಒಳಗಡೆ ಇರ್ತಕ್ಕಂಥ ಯೋಜನಾ ವರದಿಯನ್ನು ನೀವು ಆನ್ಲೈನ್ ಅರ್ಜಿ ಸಲ್ಲಿಸುವಾಗ ಸಲ್ಲಿಸಬೇಕಾಗತ್ತೆ. ಮೂರನೆಯದಾಗಿ ವಾಸಸ್ಥಳ ಪ್ರಮಾಣ ಪತ್ರ.
ನಿಮಗೆ ಗೊತ್ತಿರುವ ಹಾಗೆ ಪ್ರತಿಯೊಂದು ಯೋಜನೆಗೂ ಈಗ ವಾಸಸ್ಥಳ ದೃಢೀಕರಣ ಪ್ರಮಾಣಪತ್ರ ಕಡ್ಡಾಯವಾಗಿ ಬೇಕಾಗಿರುತ್ತದೆ. ಸೊ ನೀವು ಯಾವ ಸ್ಥಳದಲ್ಲಿ ವಾಸವಾಗಿದ್ದೀರಿ ಎಂಬುದನ್ನು ನೀವು ನಿಮ್ಮ ಹತ್ತಿರದ ನಾಡ ಕಚೇರಿಗೆ ಅರ್ಜಿ ಸಲ್ಲಿಸಿ ತಹಶೀಲ್ದಾರರಿಂದ ನೀವು ಈ ಒಂದು ವಾಸಸ್ಥಳ ದೃಢೀಕರಣ ಪ್ರಮಾಣಪತ್ರವನ್ನು ಪಡ್ಕೋಬೋದಾಗಿದೆ. ಸೊ ಇದೊಂದು ವಾಸಸ್ಥಳ ದೃಢೀಕರಣ ಪ್ರಮಾಣಪತ್ರ ಕಡ್ಡಾಯವಾಗಿ ಬೇಕು. ಸೊ ನಾಲ್ಕನೇದಾಗಿ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಕಡ್ಡಾಯವಾಗಿ ಬೇಕು. ಸೊ ಈ ಒಂದು ಯೋಜನೆಗಳಿಗೆ ನಿಗದಿತವಾದಂಥ ಒಂದು ಆದಾಯ ಪ್ರಮಾಣಪತ್ರ ಆದಾಯವನ್ನು ನಿಗದಿಪಡಿಸಿದ್ದಾರೆ. ಸೊ ಆ ಆದಾಯ, ಆದ್ದರಿಂದ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಕಡ್ಡಾಯವಾಗಿ ಬೇಕು. ಸೊ ಐದನೇದು ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತದೆ. ಅಂದರೆ ಈ ಒಂದು ಯೋಜನೆಗೆ ಕಡ್ಡಾಯವಾಗಿ ಯೋಜನೆಗೆ ಅಲ್ಲಿ ಅರ್ಜಿ ಸಲ್ಲಿಸುವಂತಹ ಅಭ್ಯರ್ಥಿಯು ನಿಮ್ಮ ಸ್ಥಳೀಯದಲ್ಲಿರ್ತಕ್ಕಂಥ ಬ್ಯಾಂಕ್ ಖಾತೆಯನ್ನು ಹೊಂದಿರಬೇಕಾಗುತ್ತೆ. ಸೊ ಆ ಬ್ಯಾಂಕ್ ಖಾತೆಯ ಒಂದು ಜೆರಾಕ್ಸ್ ಪ್ರತಿಯನ್ನು ನೀವು ಆನ್ಲೈನಲ್ಲಿ ಅಪ್ಲೋಡ್ ಮಾಡಬೇಕಾಗಿರುತ್ತದೆ. ಸೊ ಆರನೆಯದಾಗಿ ರೇಷನ್ ಕಾರ್ಡು. ಅಂದರೆ ನೀವು ರೇಷನ್ ಕಾರ್ಡನ್ನು, ನಿಮ್ಮದು ರೇಷನ್ ಕಾರ್ಡ್ ಪ್ರತಿಯನ್ನು ಕೂಡ ಒಂದು ಆನ್ಲೈನ್ ಅರ್ಜಿ ಸಲ್ಲಿಸುವಾಗ, ಆನ್ಲೈನ್ ಅಪ್ಲಿಕೇಶನ್ ಹಾಕುವಾಗ ಅದನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ ನಿಮ್ಮ ರೇಷನ್ ಕಾರ್ಡನ್ನು. ಏಳನೇದಾಗಿ ಸಾಕ್ಷರತಾ ಪ್ರಮಾಣ ಪತ್ರ. ಅಂದರೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು ಕನಿಷ್ಠ ಒಂದು ವಿದ್ಯಾರ್ಹತೆಯನ್ನು ಹೊಂದಿರಬೇಕಾಗುತ್ತದೆ. ಆ ವಿದ್ಯಾರ್ಹತೆಯ ಪ್ರಮಾಣ ಪತ್ರ ನೀವು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವಾಗ ನೀವು ತೆಗೆದುಕೊಂಡು ಹೋಗಬೇಕಾಗುತ್ತದೆ. ಸೊ ಎಂಟನೇದಾಗಿ ಬ್ಯಾಂಕ್ನಿಂದ ಸಾಲ ಪಡೆದಿಲ್ಲದರ ಬಗ್ಗೆ ದೃಢೀಕರಣ. ಅಂದರೆ ನೀವು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬೇಕಾದರೆ ನೀವು ನಿಮ್ಮ ಸ್ಥಳೀಯದಲ್ಲಿ ವಾಸ ಇರ್ತಕ್ಕಂಥ ಸುತ್ತಮುತ್ತ ಒಂದು 2-3 ಬ್ಯಾಂಕ್ಗಳಲ್ಲಿ ಹೋಗ್ಬಿಟ್ಟು ಎಲ್ಲಿ ಕೂಡ ಸಾಲ ತೆಗೆದುಕೊಂಡಿಲ್ಲ ಎಂಬುದನ್ನು ದೃಢೀಕರಣ ಸಲ್ಲಿಸಬೇಕಾಗುತ್ತದೆ. ಸೊ ನಂತರ ಒಂಬತ್ತನೇದು ಬ್ಯಾಂಕ್ನಿಂದ ಸಾಲ ನೀಡುವುದರ ಬಗ್ಗೆ ಒಪ್ಪಿಗೆ ಪ್ರಮಾಣ ಪತ್ರ. ಅಂದರೆ ನೀವು ನಿಮ್ಮ ಸ್ಥಳೀಯಲ್ಲಿ ನೀವು ವಾಸ ಮಾಡ್ತಕ್ಕಂಥ ನಿಮ್ಮ ಸುತ್ತಮುತ್ತಲಿನ ಬ್ಯಾಂಕ್ ಹತ್ರ ಹೋಗ್ಬಿಟ್ಟು ನೀವು ಹೋಗಿ ಇಲ್ಲಿ ಅವ್ರ ಹತ್ರ ಕೇಳಿದಾಗ, ಸರ್ ನಾವು ಹಿಂಗೆ ಲೋನ್ ಮಾಡಿಸ್ತಾ ಇದ್ದೀವಿ, ನಮಗೆ ಈ ಥರ ಅರ್ಜಿ ಹಾಕ್ತಾಯಿದ್ವಿ, ನಮಗೆ ಲೋನನ್ನು ನಾವು ಕೊಡ್ತೀವಿ ಅಂತ ದೃಢೀಕರಣ ಕೊಡಿ ಅಂತ ಅಂದೇಳ್ಬಿಟ್ಟು ಅವ್ರ ಹತ್ರ ಬರ್ಸ್ಕೊಂಬರ್ಬೇಕಾಗತ್ತೆ. ಅಂದರೆ ನಾವು ನಿಮ್ಗೆ ನೀಡ್ತೀವಿ, ನೀವು ತೊಗೊಂಬನ್ನಿ, ನೀವು ಅರ್ಜಿ ಹಾಕ್ಕೊಂಬರ್ರಿ, ನಿಮ್ಗೆ ನಾವು ಸಾಲ ಒದಗಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ದೃಢೀಕರಣ. ಅಂದರೆ ಸೊ ಈ ಇದನ್ನು ಯಾಕೆ ಕೇಳಿದ್ದಾರೆ ಅಂತಂದರೆ, ಪ್ರಸ್ತುತ ಎಷ್ಟೋ ಬ್ಯಾಂಕುಗಳು ಆಧಾರ ಯೋಜನೆಗೆ ಸೆಲೆಕ್ಷನ್ ಆದ ನಂತರ ಆ ಆಧಾರ ಯೋಜನೆಗೆ ಕೆಲವೊಂದು ಬ್ಯಾಂಕರ್ಸು ಒಪ್ಪುವುದಿಲ್ಲ, ಆ ಅಭ್ಯರ್ಥಿಗೆ ಲೋನ್ ಕೊಡೋಕೆ ಒಪ್ಪುವುದಿಲ್ಲ. ಸೊ ಹೀಗಾಗಿ ಕೆಲವೊಂದು ಅನೇಕ ಸಮಸ್ಯೆಗಳು ಕಂಡುಬಂದಿರೋದ್ರಿಂದ, ಸೊ ಯಾಕಂದರೆ ನಿಮ್ಮದು NDC form, NDC ಮತ್ತು ಬ್ಯಾಂಕರಿಂದ ನಾವು ನಿಮಗೆ ಸಾಲ ಕೊಡ್ತೀವಿ ಅಂತ ಒಪ್ಪಿಗೆ ಪ್ರಮಾಣ ಪತ್ರನ ಈ ಒಂದು ಯೋಜನೆಗೆ ಅತಿ ಅವಶ್ಯಕವಾಗಿರ್ತಕ್ಕಂಥದ್ದು. ಯಾಕಂದರೆ ಸೆಲೆಕ್ಷನ್ ಆದ ನಂತರ ಅಥವಾ ಆಯ್ಕೆ ಆದ ನಂತರ ಅನೇಕ ತೊಂದರೆಗಳಿದ್ದಾವೆ. ಅನೇಕ ಬ್ಯಾಂಕರ್ಸ್ಗಳು ಸಪೋರ್ಟ್ ಮಾಡಲ್ಲ, ಅನೇಕ ಬ್ಯಾಂಕ್ ಮ್ಯಾನೇಜರ್ಗಳು ಕೆಲವೊಬ್ಬರಿಗೆ ಕೊಡಲ್ಲ. ಸೊ ಹಾಗಾಗಿ ನೀವು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವ ಮುನ್ನವೇ ನಿಮ್ಮ ನಿಮ್ಮ ಬ್ಯಾಂಕಿನ ಒಂದು ಮ್ಯಾನೇಜರ್ ಹತ್ರ ಹೋಗಿ ನೀವು ಮಾತಾಡಿಕೊಂಡು ಈ ಒಂದು ದಾಖಲಾತಿಗಳನ್ನು ನೀವು ದಾಖಲಾತಿಗಳನ್ನು ಸರಿಪಡಿಸಿಕೊಂಡು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವುದು ಉತ್ತಮ.
ಈ ಯೋಜನೆಗೆ ಅರ್ಹ ಫಲಾನುಭವಿಗಳು ಅರ್ಜಿ ಸಲ್ಲಿಸಿ ಈ ಒಂದು ಆಧಾರ್ ಯೋಜನೆಯ ನಿರುದ್ಯೋಗ ವಿಕಲಚೇತನರಿಗೆ ಸ್ವಯಂ ಉದ್ಯೋಗ ಕೈಗೊಳ್ಳಲು ಒಂದು ಸಹಾಯಧನ ಯೋಜನೆಯನ್ನು ಸದುಪಯೋಗಪಡಿಸಿಕೊಂಡು ಈ ಎಲ್ಲ ದಾಖಲಾತಿಗಳೊಂದಿಗೆ ನಿಮ್ಮ ನಿಮ್ಮ ಸ್ಥಳೀಯದಲ್ಲಿ ಇರತಕ್ಕಂತಹ ಗ್ರಾಮವನ್ನು, ಕರ್ನಾಟಕವನ್ನು ಮತ್ತು ಸೇವಾ ಸಿಂಧು ಕೇಂದ್ರಗಳಲ್ಲಿ ಹೋಗಿಬಿಟ್ಟು ನೀವು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸ್ಬೋದಾಗಿದೆ. ಸೊ ಅರ್ಜಿ ಸಲ್ಲಿಸಲು ಹೋಗುವಾಗ ಎಲ್ಲ ದಾಖಲಾತಿಗಳೊಂದಿಗೆ ನೀವು ಹೋಗಿ ಅರ್ಜಿ ಸಲ್ಲಿಸಿ. ಯಾವುದೇ ರೀತಿಯಾದ ರಾಂಗ್ ಆಗಿ ನೀವು ಅರ್ಜಿಗಳನ್ನು ಹಾಕಕ್ಕೆ ಹೋಗಬೇಡಿ. ರಾಂಗ್ ಆದರೆ ರಿಜೆಕ್ಟ್ ಆಗೋ ಸಾಧ್ಯತೆಗಳು ಭಾಳ ಇರ್ತವೆ. ಸೊ ಹಾಗಾಗಿ ಇನ್ಕಂಪ್ಲೀಟ್ ಅಪ್ಲಿಕೇಶನ್ಸನ್ನು ನೀವು ಅರ್ಜಿ ಸಲ್ಲಿಸೋಕೆ ಹೋಗಬೇಡಿ. ಸಂಪೂರ್ಣವಾದ ಇರ್ತಕ್ಕಂಥ ಎಲ್ಲ ದಾಖಲಾತಿಗಳಿಂದ ಹೋಗಿ ಆ ಅರ್ಜಿ ಸಲ್ಲಿಸುವಾಗ ನೀಟಾಗಿ ಯಾವುದೇ ಕೂಡ ತಪ್ಪಾಗದ ರೀತಿಯಾಗಿ ನೀವು ಅರ್ಜಿ ಸಲ್ಲಿಸಿ. ಸೊ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮಗೆ ಭೇಟಿ ಆಗ್ತೇನೆ. ಧನ್ಯವಾದಗಳು.